ಹಣ್ಣುಕಾಯಿ ಹಣ್ಣುಕಾಯಿ, ಪೂಜೆ ಸಾಮಾನು ಪೂಜೆ ಸಾಮಾನು ಸೆಟ್ ಐವತ್ತು ರೂಪಾಯಿ, ಬರ್ರಿ ಬರ್ರಿ ತಗೋ ಬರ್ರಿ.
ಏನಪ್ಪ ಅಣ್ಣ, ಹೆಂಗ್ ಪೂಜೆ ಸಾಮಾನ?
ನೋಡಜ್ಜಿ, ಐವತ್ತು ರೂಪಾಯಿ ಸೆಟ್ಟು ತಗ ತಗ, ನಾನೇ ಕಡಿಮೆ ಕೊಡ್ತಾ ಇರೋದು. ಅಲ್ಲೆಲ್ಲ ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಮಾರ್ತಿದಾರೆ, ನಾನೇ ಐವತ್ತು ರೂಪಾಯಿ ಹಿಂಗೆ ಕೊಡ್ತಾ ಇರೋದು, ತಗ ತಗ.
ಐವತ್ತು ರೂಪಾಯಿ? ಏ ಹೆಂಗಪ್ಪ ಕಾಯಿ?
ಅಜ್ಜಿ, ಬರೇ ಕಾಯಿ ತಗೊಂಡ್ರೆ ಮೂವತ್ತು ರೂಪಾಯಿ, ಬಾಳೆಹಣ್ಣು ತಗೊಂಡ್ರೆ ಇಪ್ಪತ್ತು ರೂಪಾಯಿ, ಹಾಂ ಎಲ್ಲ ಸೇರಿ ಸೆಟ್ ತಗೊಂಡ್ರೆ ಒಂದು ಐವತ್ತು ರೂಪಾಯಿ ನೋಡಜ್ಜಿ.
ಅಯ್ಯ ಅಲ್ಲತೆ, ಮನೆಗೆ ಕಾಯಿ ಇದ್ದು ಒಂದ್ ಕಾಯಿನ ಮಾವನ ಹತ್ರ ಸುಲ್ಸ್ಕೊಂಡರ ಬರ್ಲಿಲ್ಲ. ಇಲ್ಲಿ ನೋಡು, ಈ ಮಾರಾಯ ಕಾಯಿನ ಮೂವತ್ತು ರೂಪಾಯಿ ಹೇಳ್ತಾನೆ. ಏ ನಿನ್ನ ಬಾರಿ ದುಬಾರಿ ಆತ್ ಬಿಡು. ಏ ನೋಡಪ್ಪ, ಬಾಳ ದುಬಾರಿ ಆತು, ಕಡಿಮೆ ಹಾಕ್ ಕೊಡು. ಹ್ಮ್, ಸೆಟ್ ನಲ್ವತ್ತು ರೂಪಾಯಿ ಮಾಡ್ಕೆ.
ಅಯ್ಯ ಹೆಂಗಾಕತ್ತಜ್ಜಿ, ಬೇಕಾದ್ರೆ ನೀನು ಬೇರೆ ಕಡೆ ಹೋಗಿ ಕೇಳ್ಕೊಂಬರೋಗು, ಎಲ್ಲ ಎಂಬತ್ತು ರೂಪಾಯಿಗೆ ಅರವತ್ತು ರೂಪಾಯಿಗೆ ಮಾರ್ತದಾರೆ. ನಾನು ಒಬ್ಬನೇ ಐವತ್ತು ರೂಪಾಯಿ ಕೊಡ್ತಾ ಇರೋದು. ನೋಡಿ ನೋಡಿ, ಇನ್ನೊಂದು ಸ್ವಲ್ಪ ಉಳ್ಕೊಂಡವ್ ಎಲ್ಲರೂ ಇಲ್ಲೇ ತಗೊಂಡು ಹೋದ್ರು. ತಗ್ ತಗ ನೀನುವ.
ಏ ಬರ್ತತ್ ನಲ್ವತ್ತು ರೂಪಾಯಿ ಮಾಡ್ಕೊಡಪ್ಪ.
ಇಲ್ಲ ಕಣಜ್ಜಿ, ಇಲ್ಲ, ನಾನೇ ಕಡಿಮೆ ರೇಟಿಗೆ ಮಾರ್ತಾ ಇರೋದು. ಹ್ಞೂ, ಅದ್ರಾಗೂ ನೀನು ಕಡಿಮೆ ಕೊಡು ಅಂತೀಯ. ಹ್ಞೂ, ತಗಂದ್ರೆ ತಗ, ಐವತ್ತು ರೂಪಾಯಿ ನೋಡು ಆಟೆ.
ಸರಿ ಆತ್ ಕೊಡಪ್ಪ. ನೀನೇನು ಕಡಿಮೆ ರೇಟ್ ಮಾಡ್ತಿದೀನಿ ಅಂತ ಹೇಳಿ ಬೇರೆ ಹತ್ರ ಹೋಗಿ ಎಲ್ಲಿ ಕೇಳ್ತಾರೆ ಅಂತ ಹೇಳಿ ಸುಳ್ಳು ಗಿಳ್ಳು ಹೇಳ್ತಿದೀಯ ಹೆಂಗೆ?
ಅಯ್ಯೋ ಹೋಗಜ್ಜಿ, ಕೇಳ್ಕೊಂಬರೋಗ್ ಹೋಗಿ, ಒಂದು ರೌಂಡ್ ಹಿಂಗೆ ಹೊಡ್ಕೊಂಬರೋಗ್ ಹೋಗಿ. ಹಾಂ, ಹೆಂಗಪ್ಪ ಕಾಯಿ ಹೆಂಗೆ, ಪೂಜೆ ಸಾಮಾನು ಸೆಟ್ ಹೆಂಗೆ ಅಂತ ಕೇಳ್ಕೊಂಬರೋಗು. ಹಾಂ, ಯಾರು ಐವತ್ತು ರೂಪಾಯಿ ಕೊಟ್ಬಿಟ್ರೆ ನಾನು ಹಂಗೆ ಫ್ರೀಯಾಗಿ ಕೊಟ್ಬಿಡ್ತೀನಿ ನಿನಗೆ.
ಹ್ಞೂ ಸರಿ ಕೊಡಪ್ಪ ಕೊಡು, ಏನ್ ಮಾಡಕ್ಕಾಕತ್ತಿ. ಹ್ಞೂ ನಾನೀಗ ಹೋಗಿ ಸುತ್ತಾಡ್ಕೊಂಡ್ ಕೇಳ್ಕೊಂಡ್ ಬರುವಷ್ಟು ಟೈಮ್ ಇಲ್ಲ, ಹೆಂಗ್ ಸೆಟ್ಟು ಅಂತಂದು ಕೊಡ್ ಕೊಡತ್ತಾಗಿ. ಹ್ಞೂ
ಹ್ಞೂ ತಗೊಳಜ್ಜಿ ಸೆಟ್, ಹಣ್ಣು ಕಾಯಿ ಕುಂಕುಮ ಹೂವು ಊದಿನ ಕಡ್ಡಿ ಬಾಳೆಹಣ್ಣು ಎಲ್ಲ ಹಾಕಿದ್ದೀನಿ ನೋಡಜ್ಜಿ.
ಹ್ಞೂ ತಂಬರಪ್ಪ.
ಐವತ್ತು ರೂಪಾಯಿ ಕೊಡಜ್ಜಿ.
ಹ್ಞೂ ತಗೊಳಪ್ಪ ಸ್ವಾಮಿ, ಐವತ್ತು ರೂಪಾಯಿ. ಹ್ಞೂ ನಡ್ರಿ ಅಮ್ಮಯ್ಯರ, ದೇವ್ರಿಗೆ ಹಣ್ಣು ಕಾಯಿ ಮಾಡ್ಸ ನಡ್ರಿ. ಅಜ್ಜಿ ಅಜ್ಜಿ, ದೇವ್ರಿಗೆ ಹಣ್ಣು ಕಾಯಿ ಮಾಡಿಸಿದ್ಮೇಲೆ ನನಗೆ ಆಟ ಸಾಮಾನ ಕೊಡಿಸ್ತೀಯ ತಾನೆ? ಫಸ್ಟ್ ನಡಿಲ್ಲ ಪಾಪ, ದೇವ್ರಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬರೋಣ, ಆಮೇಲೆ ನೋಡೋಣ ಅದೇನ್ ಆಟ ಸಾಮಾನ್ ನಿಂದು. ಹ್ಞೂ ಸರಿ, ಆದ್ರೆ ಮತ್ ಕೊಡಿಸ್ಬೇಕ ಆಟ. ಹ್ಞೂ ನಡ್ ನಡಿ. ಲೋ ಪ್ರವೀಣ, ನೀನು ಅಜ್ಜಿ ತವಾ ಕೇಳು. ಅಜ್ಜಿ ನಿನಗಿಲ್ಲ ಅನ್ನಲ್ಲ, ನನಗಾದ್ರೆ ಒಂದ್ಸಲಿ ಇಲ್ಲ ಅಂತತೆ, ಆದ್ರೆ ನಿನಗಂತೂ ಇಲ್ಲ ಅನ್ನಲ್ಲ. ಹ್ಞೂ ನಿನ್ಗೆ ಏನ್ ಬೇಕಾ ತಗ. ಸಲಿ ಮಂಜು, ನೋಡ್ತೀನಿ. ಇವನು ಯಾವನ್ಲೆ ಇವನು ನೋಡ್ತೀನಿ ಅಂತಾನೆ, ಕೊಡ್ಸರಿದ್ದಾಗ ತಗನಕ್ಕೇನು, ನನಗೆ ಯಾರ ಹಂಗ್ ಕೊಡಿಸ್ತೀನಿ ಅಂತ ಮುಂದ್ ಬಂದಿದ್ರೆ ನಾನು ಹಂಗೆ ಹಂಗೆ ಏನ್ ಬೇಕಾ ಅದೇ ತಗಂತಿದ್ನಪ್ಪ. ಹ್ಮ್ ನಡಿ ನಡಿ.
ಹಣ್ಣುಕಾಯಿ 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 ಸೆಟ್ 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 ಐವತ್ತು ರೂಪಾಯಿ, ಬರ್ರಿ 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 ಬರ್ರಿ.
ಅಮ್ಮಯ್ಯರ ನಡ್ರಿ, ಅಲ್ಲಿ ಕಾಯಿ ಹೊಡಿತಿದಾರ ಎಲ್ಲರೂ, ಅಲ್ಲೇ ಕಾಯಿ ಹೊಡ್ಕೊಂಡು ನಾವೇ ಪೂಜೆ ಮಾಡ್ಬೇಕು ಅನ್ಸತ್ತೆ. ನಡ್ರಿ, ಅಲ್ಲೇ ಕಾಯಿ ಹೊಡೆದು ಪೂಜೆ ಮಾಡೋಣ. ಜಾತ್ರೆ ಎಲ್ಲ ಒಳಗೆ ಯಾರನ್ನ ಜನ ಜನರಿಗೆ ಅಲ್ಲಿ ಒಳಗೆ ಕಾಯಿ ಹೊಡೆದು ಅರ್ಚನೆ ಮಾಡ್ಕೊಡಲ್ಲ, ಇಲ್ಲೇ ಮಾಡ್ತಾರೆ. ನಾವೇ ಕಾಯಿ ಹೊಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರ್ಬೇಕು. ಹ್ಞೂ ನಡ್ರಿ ನಡ್ರಿ, ಒಳಗೆ ಹೋಗೋಣ. ಅಜ್ಜಿ ಅಜ್ಜಿ ಕೊಡಜ್ಜಿ, ನಾ ಹೊಡಿತೀನಿ ಕಾಯ. ಹ್ಞೂ ತಗ ಹೊಡಿ, ಕೈ ಹುಷಾರು. ಹ್ಞೂ ಸರಿ ಕಣಜ್ಜಿ. ಪಾಪ ಕೈ ಹುಷಾರು, ನಿಧಾನ ಕೊಡಿ.
ಹ್ಞೂ ಆತ್ ಕಣಜ್ಜಿ ಹೊಡೆದದ್ದು. ಹ್ಞೂ ನಡ್ರಿ, ದೇವ್ರಿಗೆ ಕೈ ಮುಗಿ ನಡ್ರಿ. ಅದೇ ಅಲ್ಲಿ ನೋಡು, ದೇವಸ್ಥಾನದೊಳಗೆ ಬಿಡ್ತಾ ಇಲ್ಲ ಅನಿಸ್ತೈತೆ ಜನಗಳನ್ನ. ಎಲ್ಲ ಅಲ್ಲಿಂದಾನೆ ಕೈ ಮುಕ್ಕೊಂಡು ಹೋಗ್ತದಾರ ನೋಡು, ಹಣ ಕೈ ಮಾಡ್ಕೊಂಡು. ನಾವು ಮತ್ತೆ ಇಲ್ಲಿಂದಾನೆ ಕೈ ಮುಗಿದು ಹೋಗ ನಡ್ರಿ ಮತ್ತೆ. ಹ್ಞೂ ಹಂಗೆ ಮಾಡ ನಡ್ರಿ, ಇಲ್ಲಿಂದಾನೆ ಕೈ ಮುಗಿ, ನಮ್ಮವ್ವ ತಾಯಿ ಕಾಪಾಡವ ಕೆಂಚವ ಅಂತಂದು ಕೈ ಮುಗಿರಿ ಇಲ್ಲಿಂದಾನೆ. ಹ್ಞೂ ಹೆಂಗ ಬಂದಿದೀವಲ್ಲ ಅಕ್ಕಿ ಸನ್ನಿಧಿಗೆ, ಹೊರ ನಿಂತ್ರೇನು ಒಳಗ್ ನಿಂತ್ರೇನು ಅಕ್ಕಿ ಸನ್ನಿಧಿಗೆ ಬಂದಿದೀವಿ. ಕೈ ಮುಕ್ಕಳ್ರಿ. ಹಾ ಬೇಡಿದ್ನ ನೀವು ಬೇಡಿಕೆಗಳು ಏನಾರು ಇದ್ರೆ ಕೇಳಿ ಕೇಳ್ರಿ. ಅಜ್ಜಿ ಪ್ರವೀಣ ಶೂನೇ ಬಿಚ್ಚಿಲ್ಲ, ಹಂಗೆ ಹಾಕ್ಕೊಂಡು ಒಳಗ್ ಬಂದನೆ. ಅಯ್ಯೋ ಹೌದೇನಪ್ಪ ಪ್ರವೀಣ, ಹೋಗ್ ಹೋಗ್ ಹೋಗ್. ಹ್ಞೂ ತಪ್ಪು ಕಣಪ್ಪ, ಹಂಗೆಲ್ಲ ಶೂ ಹಾಕ್ಕೊಂಡು ದೇವಸ್ಥಾನದೊಳಗೆ ಬರ್ಬಾರ್ದು. ಹೋಗ್ ಹೋಗ್ ಕಾಡ ಹೋಗ್. ಹ್ಞೂ ಬಿಚ್ಚಿ ಬರೋಗ್. ಅಜ್ಜಿ ಅದು ಬಿಚ್ಚಕ್ಕೆ ಬಲಲ್ಲ ಅಜ್ಜಿ, ಅದಕ್ಕೆ ಹಂಗೆ ಬಂದೆ. ಓ ತಪ್ಪು ತಪ್ಪು, ಹಂಗ್ ಮಾಡ್ಬಾರ್ದು ಕಣಪ್ಪ. ಹ್ಞೂ ಹೋಗ್ ಹೋಗ್. ಹ್ಞೂ ಅಲ್ಲಿ ಹೊರಗರ ನಿತ್ಕೋ ಹೋಗ್ ಗೇಟ್ ಹತ್ರ. ಹ್ಞೂ ನೀನು ಪಾಪಣ್ಣ ಅಲ್ಲಿ ಹೊರ ನಿತ್ಕೊಳ್ರಿ. ಹ್ಞೂ ನಾವು ಬರ್ತೀವಿ ದೇವ್ರಿಗೆ ಕೈ ಮುಗಿದು, ಇಲ್ಲಿ ಕೈ ಮುಗಿದು ಹೋಗ್ರಿ, ತಪ್ಪು ಹಂಗ ಹಾಕ್ಕೊಂಡ್ ಬರ್ಬಾರ್ದು ಕಣಪ್ಪ. ಸಲಿ ಅಜ್ಜಿ. ಅಣ್ಣ ನೀನು ಅವನು ಗೇಟ್ ಹತ್ರ ನಿತ್ಕೊಳ್ರಿ. ಹ್ಞೂ ಮತ್ತಂಗ ಆಟ ಸಾಮಾನ ಅಂತದ್ ಮತ್ತೆ ಹೋಗ್ಬಿಟ್ಟಿ ಆ ಕಡೆ. ಹಾ ದೇವ್ರಿಗೆ ಕೈ ಮುಗಿದು ಸುತ್ತಾಕ್ ಬರೋ ಅಷ್ಟೊತ್ತಿಗೆ ಹ್ಞೂ ಅಲ್ಲಿ ನಿತ್ಕೊಂಡಿರು, ಮತ್ತೆ ಎತ್ತಾಗರ ಹೋಗಿರ್ ನೋಡು. ಹ್ಞೂ ಸರಿ ಕಣಜ್ಜಿ, ಎತ್ತ ಹೋಗಲ್ಲ, ಅಲ್ಲೇ ನೋಡ್ಕೊಂತ ನಿಂತಿರ್ತೀವಿ ಬರ್ರಿ. ಹ್ಞೂ ಸರಿ ಸರಿ, ಹುಷಾರು, ಅವ್ನ್ ಕೈ ಹಿಡ್ಕ. ಹ್ಞೂ ಮತ್ತೆ ಎತ್ತಾಗರ ಹೋದನ್, ಜನಗಳು ಅಂದ್ರು ಜಾಸ್ತಿ ಅದಾರೆ. ಹ್ಞೂ ಮತ್ತೆ ಈ ಜನ ಜಂಗುಳಾಗ ಮತ್ತೆ ಎತ್ಲಾಗರ ಹೋಗಿ ಕಳ್ಕೊಂಡು ಹೋದಿರ, ಕೈ ಹಿಡ್ಕೊಳ್ರಿ ಇಬ್ರು. ಹ್ಞೂ ಸರಿ ಕಣಜ್ಜಿ. ಲೋ ಪ್ರವೀಣ, ಅಲ್ಲಿ ಹೋಗಿ ಅಜ್ಜಿ ಬರೋವಷ್ಟೊತ್ತಿಗೆ ಯಾವ ಆಟ ಸಾಮಾನ ತಗೋಬಹುದು ಅಂತಂದು ನೋಡ್ಕೊಂಡ್ ನಿಂತ್ಕೊಳ್ಳೋಣ ಬಾ. ಹ್ಮ್ ಆಮೇಲೆ ಅಜ್ಜಿ ಬಂದ್ಮೇಲೆ ಏ ತಗೊಳ ಯಾವ್ದಾದ್ರು ಗಡಗಡ ಅಂತಂದು ದಬಾಯಿಸ್ತತಿ. ಆ ಅಜ್ಜಿ ಬರೋವಷ್ಟೊತ್ತಿಗೆ ನಮಗೇನ್ ಬೇಕು ಅಂತಂದು ಅಲ್ಲಿ ನೋಡೋಣ ಬಾ. ಹ್ಞೂ ಸರಿ ಮಂಜು, ಆಯ್ತು. ಅಮ್ಮಯ್ಯರ ಕೈ ಮುಗಿರೆ ದೇವರಿಗೆ ಕೈ ಮುಗಿದು ನಿಮ್ಮ ಬೇಡಿಕೆಗಳು ಏನಾರು ಇದ್ರೆ ಬೇಡ್ಕೇಳ್ರಿ. ಹ್ಞೂ ತಾಯಿ ನೆರವೇರಿಸ್ತಾಳೆ. ಹ್ಞೂ ರಂಗು ಕೈ ಮುಗಿಯೇ. ಸಲಿಗುಂಡು ಆಯ್ತು. ಅವ್ವ ನಮ್ಮವ್ವ ತಾಯಿ ಜಗನ್ಮಾತೆ ಕಾಪಾಡವ ತಾಯಿ, ಎಲ್ರನ್ನು ಕಾಪಾಡವ ತಾಯಿ, ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡು. ನಮ್ಮ ಜೀವನದಲ್ಲಿ ನಮ್ಮನ್ನು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಎಲ್ಲ ಕೆಲಸದಲ್ಲೂ ಜೊತೆಗಿದ್ದು ನಮ್ಮನ್ನು ಕಾಪಾಡು ತಾಯಿ. ಅಮ್ಮ ದೇವಿ ಜಗನ್ಮಾತಾ ಕೆಂಚಾಂಬ ಕಾಪಾಡವ ತಾಯಿ, ದೇವಿ ಕೆಂಚಾಂಬ ಕಾಪಾಡಮ್ಮ ತಾಯಿ. ಆತ ಹೋಗಂದ್ರ ಮತ್ತೆ ಆ ಹುಡುಗರು ನಾನು ನಿತ್ಕ ಅಂತ ಹೇಳಿದ್ವಿ, ಅವೇ ನಿತ್ಕಂದವ ಏನು ಆಟ ಸಾಮಾನ್ ಗೀಟ ಸಾಮಾನು ಅಂತ ಎತ್ಲಾಗಾರ ಹೋದವ. ನಡ್ರಿ ನಡ್ರಿ ಹೋಗಣ. ಹ್ಞೂ ಕಣತೆ, ನಡಿ ನೋಡೋಣ. ಹ್ಮ್ ನಮ್ಮ ಮಂಜು ಬಗ್ಗೆ ಗೊತ್ತಲ್ಲ, ಅವ್ನ್ ಎಲ್ಲಿ ನಿತ್ಕನಕ್ ಹೋಗ್ತಾನ ಹೇಳು. ಹ್ಮ್ ಅವ್ನ್ ಹೇಳದ್ ಕೆಲಸ ಯಾವತ್ ಮಾಡೇನೆ, ಅಲ್ಲೇ ನಿತ್ಕೊಂಡಿರ್ತಾನ ಅವನಂತ ಮಾಡಿಯಾ? ಅಲ್ಲೆಲ್ಲ ಆಟ ಸಾಮಾನ್ ಗೀಟ ಸಾಮಾನ್ ಹುಡ್ಕಕ್ ಹೋಗಿರ್ತಾನೆ. ನೀನ್ ಹೇಳೋದು ಸರಿನೇ, ನಡಿ ನಡಿ. ಹ್ಮ್ ಒಂದ್ ಹತ್ರ ನಿಲ್ಲ ಹುಡುಗರಲ್ಲ, ಮತ್ತೆ ಎತ್ಲಾಗಾರ ಹೋದವು.
ಎತ್ತಾಗ ಹೋದ್ವಿ ಅಮ್ಮಯ್ಯ ಈ ಹುಡುಗರು, ಇಲ್ಲೇ ನಿತ್ಕ ಗೇಟ್ ತಾವ ಅಂತ ಹೇಳಿದೀವಿ. ಆ ಎತ್ತಾಗ ಹೋದ್ನಲ್ಲ ಈ ನಮ್ಮ ಮಂಜ ಅದನಲ್ಲ ಇವನು, ಇವನ್ ಎಲ್ಲೂ ಕರ್ಕೊಂಡ್ ಬರ್ಬೋದು. ಮಹಾ ಮಿಕ್ಕಿ ತೀಟೆ ನನ್ ಮಗ. ಆ ಒಂದ್ ಕೆಲ್ಸ ಹೇಳಿದ್ರೆ ಇನ್ನೊಂದ್ ಕೆಲ್ಸ ಮಾಡಿರ್ತಾನೆ. ಆ ಅಲ್ಲೇ ನಿತ್ಕೊಂಡಿರ ಗೇಟ್ ತಾವ, ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ರೆ ಎಲ್ಲ ಹೋಗಿದ ನೋಡಲ್ಲ. ಆ ಎತ್ಲಾಗಂತ ಹುಡ್ಕೋದು ಈ ಜನಗಳಾಗಿ. ಎತ್ಲಾಗ ಹೋದ್ನ ಇವನ? ಆ ಒಂದ್ ಕ್ಷಣ ಹೊತ್ತು ಒಂದ್ ಹತ್ರ ನಿಲ್ಲಲ್ಲ ಅಂತಾನಲ್ಲ ಇವನು. ಆ ಹೇಳಿದಿನ ಅಲ್ಲಿ ಗೇಟ್ ತಾವ್ ನಿತ್ಕೊಳ್ರಿ ಅಂತಂದು. ಆ ಅಲ್ಲ ಎತ್ತಾಗ ಹೋಗಿದ ನೋಡು. ಗುಂಡು ಇಲ್ಲೇ ಇಲ್ಲ ಇಲ್ತಾಲೆ ನೋಡು. ಎಲ್ಲದನ ಇವನು? ಹ್ಮ್ ಅವ್ನ್ ಯಾತ್ತ ಒಂದ್ ಹತ್ರ ನಿಲ್ತಾನ ಅವ್ನ್ ಹುಡ್ಕಕ್ಕೆ. ಆ ಈ ಜನದಾಗ ಎಲ್ಲಂತ ಹುಡುಕ್ಲಿ ಅವನ್ನ. ಏ ಪಾಪ, ಏ ಪಾಪಣ್ಣ, ಅಯ್ಯ ನೀನಂತ್ರ ಕಾಣತ್ತೆ. ಇಷ್ಟ್ ಜನದ ಮಧ್ಯೆ ಅವ್ನ್ ಪಾಪಣ್ಣ ಪಾಪಣ್ಣ ಅಂತ ಕೂಗಿದ್ರು ಕೇಳ್ತತ ಅವನಿಗೆ. ಸಾಮಾನ್ಯದ ಪಾಪಣ್ಣ ಅಲ್ಲ ಅವನು, ಬಾಳ ಮಿಕ್ಕಿದ ಪಾಪಣ್ಣ. ಹ್ಮ್ ಎಲ್ಲಿ ಹುಡ್ಕದ್ ಹೇಳವ್ನ ಇವಾಗ. ಅವನಿನ್ನೆಲ್ಲಿ ಹೋಗಿರ್ತಾನಂತೆ? ಇಲ್ಲೇ ಎಲ್ಲ ಆಟ ಸಾಮಾನು ಅಂಗಡಿ ಹತ್ರ ನಿಂತ್ಕೊಂಡಿರ್ತಾನೆ. ಹಾ ಆಟ ಸಾಮಾನುಗಳು ನೋಡ್ಕೊಂತ. ಹಾ ಈ ಆಟ ಸಾಮಾನು ಅಂಗಡಿಗಳು ಹುಡ್ಕ್ಯಂತ ಹೋಗ್ಬೇಕ ನಾವು. ಹ್ಮ್ ನಡಿ ನಡಿ, ಇಲ್ಲಿ ಅಂಗಡಿಗಳ ಹತ್ರ ನೋಡೋಣ, ಎಲ್ಲಾರು ನಿಂತಿರ್ತಾನೆ. ಡೋನ್ ಕತೆನೆ ಯೋನ ನನ್ ಶಿವನೇ, ಈ ತರ ಎಲ್ಲಾರು ಹೊರ ಕರ್ಕೊಂಬಂದ್ಬಿಟ್ರೆ ಈ ನನ್ ಮಗನ್ ಹಿಡಿಯಕ್ಕಾಗಲ್ಲ. ಈ ಕರ್ಕೊಂಬಂದು ದಾಟಲ್ಲ, ನಡ್ ನಡಿ, ಈಗ ಹಿಡಿಬೇಕಲ್ಲ ಅವನ್ನ. ಏನಪ್ಪ ಇಲ್ಲಿ ಒಂದ್ ಹುಡುಗ ನೀಲಿ ಕಲರ್ದು ಒಂದು ಕೋಟ್ ಹಾಕ್ಯಂದು ಒಂದ್ ಕೆಂಪೊಂದು ಕಲರ್ ಅಂಗಿ ಹಾಕ್ಯಂದ್ರ ಹುಡುಗರು ಏನಾರ ಇಲ್ಲಿ ಬಂದದ್ವಾ? ಆ ಆಟ ಸಾಮಾನ್ ಕೇಳ್ಕೊಂಡು.
ಅಯ್ಯೋ ತುಂಬ ಜನ ಬರ್ತಿರ್ತಾರ ಕಣಮ್ಮ, ನಿಮ್ಮ ಹುಡುಗರೇ ಅಂತ ಯಾರಂತ ಹೇಳಕ್ಕಾಕತಿ. ಆ ಯಾರ ಇಬ್ರು ಹುಡುಗರು ಬಂದಂಗಿತ್ತು, ಏನಪ್ಪ ನಿಮ್ಮ ಹುಡುಗರ ಯಾರ ಗೊತ್ತಿಲ್ಲ. ಹ್ಞೂ ಹಿಂಗೆ ಹೋದ್ವು ಮುಂದಕ್ಕೆ.
ಹೌದೇನಪ್ಪ, ಎತ್ತಾಗ ಹೋದ್ವಪ್ಪ?
ಇಲ್ಲೇ ಇಲ್ಲೇ ಹಿಂಗೆ ಮುಂದೆ ಹೋದ್ವು ನೋಡಮ್ಮ. ಹ್ಞೂ ಅಲ್ಲಿ ಪಕ್ಕದ ಹಿಂದಿನ ಅಂಗಡಿಗಳು ಅದು ನೋಡಲ್ಲ, ಆಟ ಸಾಮಾನು ಅಂಗಡಿ ಇನ್ನೂ ಹಾಕಿದಾರ ಲೈನ್ಯಾಗೆ. ಹ್ಞೂ ಅಲ್ಲಿ ಇರ್ಬೇಕು ನೋಡಮ್ಮ. ಹ್ಞೂ ಹೋಗಿ ಹುಡುಕ್ರಿ, ಎಲ್ಲೂ ಹೋಗಲ್ಲ ಈ ಹುಡುಗರು. ಏನು ಇನ್ನಿನ್ನ ಆಟ ಸಾಮಾನುಗಳ ಹತ್ರ ನಿಂತಿರ್ತಾರೆ, ಹೋಗ್ರಿ ಹೋಗ್ರಿ, ಎಲ್ಲೂ ಏನು ಕಳೆದೋಗಲ್ಲ, ಆಟ ಸಾಮಾನುಗಳ ಹತ್ರ ನಿಂತ್ಕೊಂಡಿರ್ತವೆ, ಹೋಗಿ ಹೋಗ್ರಿ.
ನೋಡ್ದೇನೆ ಅಮ್ಮಯ್ಯ ಅವನ್ನ. ಆ ಇಲ್ಲೇ ನಿಂತ್ಕಳ ಅಂತ ಹೇಳಿದ್ರೆ ಆಟ ಸಾಮಾನು ಹುಡ್ಕ್ಯಂದು ಸುತ್ಕ್ಯಂತ ಹೋಗಿದಾನಲ್ಲ. ಆ ಇವನ್ಗೇನು ಒಂದ್ ಈಟರ ಕಬ್ರ ಐತೆ ಇಲ್ಲ ನೋಡು. ಅದ್ ಹುಡ್ಕ ಅವನ್ನ, ಹುಡುಕಿ ಎರಡ್ ಬಿಗಿ ತಗ್ತಾ ತಗದು ಹ್ಮ್ ನೀನ್ ಕೊಟ್ರ ಸಲಿಗೆನೆ ಅವನಂಗ ಆಡ್ತಿರೋದು. ಗುಂಡು ಅವಳು ಎಲ್ಲೂ ಹೋಗಿಲ್ಲಲ್ಲ ಬಿಡು, ಯಾಕೆ ಟೆನ್ಷನ್ ಮಾಡ್ಕೋತೀಯ? ಆ ಇಲ್ಲೇ ನೋಡೋಣ ಬನ್ನಿ, ಎಲ್ಲಾದ್ಲೂ ಇರ್ತಾಳೆ. ಹಂಗಲ್ ಕಡೆ ರಂಗು, ಈ ನನ್ ಮಗ ಎತ್ಲಕರ ಹೋಗ್ಲಿ, ಇವ್ನ್ ಕಾಲಗಾಲ ಸಾಕಾಗ್ಬಿಟ್ಟತಿ. ಹಾ ಪಾಪ ಪ್ರವೀಣನ ಜೊತೆ ಹೇಳ್ಕೊಂಡು ಹೋಗಿದಾನಲ್ಲ, ಇವನು ಗೊತ್ತಿಲ್ದನ್ನ. ಹಾ ಎಲ್ಲೂ ಹೋಗಿಲ್ಲಲ್ಲ ಬಿಡು ಗುಂಡು, ಬನ್ನಿ ನೋಡೋಣ, ಆಟ ಸಾಮಾನು ನೋಡ್ತಾ ಇರ್ತಾಳೆ. ಅತ್ತೆ ಅಲ್ಲಿ ನೋಡತ್ತೆ ಒಂದೀಟ ಅಗೋ ಅಲ್ಲಿ. ಹಾ ಯಾರ ನಮ್ಮನೆ ಇರಂಗದ ನೋಡು, ಅವನೇನ ಆ ನೀಲಿ ಕಲರ್ ಹಂಗೇನು ಅವನೇನ?
ಎಲ್ಲದನೆ ಅಮ್ಮಯ್ಯ? ಅಗೋ ನೋಡತ್ತೆ, ಅಲ್ಲಿ ಆಟ ಸಾಮಾನು ಅಂಗಡಿಗಳು ಅದಾವಲ್ಲ. ಹ್ಮ್ ಅಲ್ಲೆಲ್ಲ ದೊಡ್ಡ ದೊಡ್ಡ ಆಟ ಸಾಮಾನು ನೇತಾಕಿದಾರ ನೋಡು. ಹ್ಮ್ ಅಲ್ಲಿ ನಿಂತ್ಕೊಂಡಿರೋದನ್ನ ನೋಡಲ್ಲಿ. ಹಾ ಅದೇ ನೀಲಿ ಕಲರ್ ಅಂಗಿ ಜೊತೆ ಪ್ರವೀಣನ ಇರಂಗದ ನೋಡಲ್ಲಿ, ಕೆಂಪನಂಗಿ. ಹ್ಮ್ ಅಲ್ಲದಾರ ನೋಡ್, ನಡಿ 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 ಹೋಗ ನಡಿ. ಹಾ ನನ್ ಮಗನ್ ಸುಮ್ನೆ ಬಿಡಬಾರ ಅವನ್ನ. ಹಾ ಎರಡ್ ತಗದ್ ಬಿಡು. ಹ್ಮ್ ಎಂದೆಂದು ಎಲ್ಲೂ ಕೈ ಬಿಟ್ಟು ಹೋಗಿರ್ಬಾರ್ದು. ನಿಂತ್ಕೊಳ್ಳ ಅಂತ ಹೇಳಿದ್ರೆ ಆ ಹೇಳಿದ್ ಮಾತ್ ಕೇಳ್ದಂಗೆ ಬಿಟ್ಟು ಹೋಗಿದಾನಲ್ಲ ಅವ್ನ್ ಸುಮ್ನೆ ಬಿಡ್ಬೇಕಾ? ನಡಿ ವಿಚಾರ್ಸನ ಅವ್ನ. ಹೋಗೋ ಅಲ್ಲಿ ನಿಂತರನ. ಓ ಅವನೇ ಇರಂಗದಾನೆ. ಹಾ ನಡಿ ನಡಿ, ನೋಡಲ್ ನೋಡು ಹೆಂಗ್ ಆಟ ಸಾಮಾನ ನೋಡ್ತದಾನೆ ಅಂತ ಮಾಡ್ತೀನಿ ತಡಿ ಅವನಿಗೆ ಒಂದಿಟ್ಟು. ನಡಿ ಬಾ ಇಲ್ಲಿ ನೋಡಣ.